ಬೀದರ ತಾಲೂಕಿನ ಮರಕಲ ಗ್ರಾಮದ ಪ್ರೌಢಶಾಲಾ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಬಳವಂತರಾವ್ ರಾಠೋಡ್ ಹಾಗೂ ಶ್ರೀಮತಿ ಶೋಭಾ ರಾಠೋಡ್ ಅವರ 25ನೇ ಮದುವೆ ವಾರ್ಷಿಕೋತ್ಸವ ನಿಮಿತ್ತವಾಗಿ ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ವತಿಯಿಂದ ದಂಪತಿಗಳಾದ ಬಳವಂತರಾವ್ ರಾಠೋಡ್ ಹಾಗೂ ಶ್ರೀಮತಿ ಶೋಭಾ ರಾಠೋಡ್ ಅವರಿಗೆ ಎರಡು ತುಳಸಿ ಸಸಿ ಹಾಗೂ ಪ್ರಶಸ್ತಿ ನೆನಪಿನ ಕಾಣಿಕೆ ನೀಡಿ, ಜೊತೆಗೆ ರಾಜೇಂದ್ರ ಕುಮಾರ್ ಗಂಗೆಯವರ ನೇತೃತ್ವದಲ್ಲಿ ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘ ವತಿಯಿಂದ ಬೃಹತ್ ಹೂವಿನ ಮಾಲಾರ್ಪಣೆ ಮಾಡಿ ನೆನಪಿನ ಕಾಣಿಕೆ ನೀಡಿ ಅವರಿಗೆ ಮದುವೆ ವಾರ್ಷಿಕೋತ್ಸವದ ಶುಭ ಕೋರಿದರು. ಜೊತೆಗೆ ಮರಕಲ್ ಪ್ರೌಢಶಾಲೆಯ ಸಿಬ್ಬಂದಿ ಸೇರಿದಂತೆ ರಾಠೋಡ್ ಕುಟುಂಬಸ್ಥರು, ಬಂಧು ಮಿತ್ರರು, ಹಿತೈಷಿಗಳು ಅವರಿಗೆ ನೆನಪಿನ ಕಾಣಿಕೆ ನೀಡಿ, ಮಾಲಾರ್ಪಣೆ ಮಾಡಿ, ಹೂಗುಚ್ಛ ನೀಡಿ ಮದುವೆ ವಾರ್ಷಿಕೋತ್ಸವದ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಸ್ವಂತ ಕಿಶನ್ ರಾವ್ ಸರಸ್ವತಿ, ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘ ಸಂಸ್ಥಾಪಕ ಅಧ್ಯಕ್ಷರಾದ ಪಾಂಡುರಂಗ ಬೆಲ್ದಾರ್, ಗೋಪಾಲ್ ಸಿಂಗ್ ರಾಠೋಡ್, ರಾಜ್ಯ ಸರ್ಕಾರಿ ಹಾಗೂ ಅರೆ ಸರ್ಕಾರಿ ನೌಕರರ ಸೌಹಾರ್ದ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷರಾದ ರಾಜೇಂದ್ರ ಕುಮಾರ್ ಗಂದಗೆ, ಬಸವರಾಜ ಜಕ್ಕ, ರಾಜಶೇಖರ್ ಮಂಗಲ್ಗಿ, ರಾಜ್ಕುಮಾರ್ ಹೊಸದೊಡ್ಡೆ, ಬಸವರಾಜ ಪವಾರ್, ಶಾಂತಕುಮಾರ್ ರಾಠೋಡ್, ಮಾಣಿಕರಾವ್ ಪವಾರ್, ನಿವೃತ್ತ ಎಡಬ್ಲ್ಇ, ಕಲ್ಯಾಣ ಕರ್ನಾಟಕ ಪ್ರೌಢಶಾಲಾ ಶಿಕ್ಷಕರ ಸಂಘದ ತಾಲೂಕಾ ಅಧ್ಯಕ್ಷರಾದ ವೈಜನಾಥ ಸಾಳೆ, ಎಸ್ಸಿ ಎಸ್ಟಿ ಅನುದಾನಿತ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರು ಗೋವಿಂದ್ ಪೂಜಾರಿ, ಪ್ರೌಢಶಾಲಾ ಶಿಕ್ಷಕರ ಸಂಘದ ಶಂಕರ್ ಬಾಪುರೆ, ಶಿವರಾಜ್ ಕಪ್ಲಾಪುರೆ, ಸಿಡಿಪಿಒ ಸಂತಪೂರ್ಣ ಇಮ್ಲಪ್ಪ ರಾಠೋಡ್, ಸಿಆರ್ಪಿ ಶಿವಕುಮಾರ್ ರಾಠೋಡ್, ಎಂಡಿ ಅಬ್ದುಲ್ ರೌಫ್ ಖಾನ್ ಸೇರಿದಂತೆ ಸರ್ಕಾರಿ ಪ್ರೌಢಶಾಲೆ ಮರ್ಕಲ್ನ ಸಿಬ್ಬಂದಿ ವರ್ಗದವರು, ರಾಠೋಡ್ ಕುಟುಂಬಸ್ಥರು, ದೀಪಕ್ ರಾಠೋಡ್, ದಿವ್ಯಾ ರಾಠೋಡ್ ಸೇರಿದಂತೆ ರಾಠೋಡ್ ಕುಟುಂಬದ ಬಂಧು ಮಿತ್ರರು, ಹಿತೈಷಿಗಳು ಉಪಸ್ಥಿತರಿದ್ದರು.
ಇವತ್ತು ಬಲವಂತರಾವ್ ರಾಠೋಡ್ ಅವರ 25ನೇ ಮದುವೆ ವಾರ್ಷಿಕೋತ್ಸವ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಹಾಗೂ ಆದರ್ಶ ದಂಪತಿಗಳಿಗೆ ಶುಭ ಕೋರ್ತಾ, ಇವರು ಸತತವಾಗಿ 25 ವರ್ಷ ತಮ್ಮ ಜೀವನವನ್ನು ಒಳ್ಳೆಯ ರೀತಿಯಿಂದ ಸಾಗಿಸಿ ಇವತ್ತು 25 ಮುಗಿದು 26ನೇ ಸಾಲಿನಲ್ಲಿ ಕಾಲಿಕ್ಕಿದ್ದಾರೆ. ಇವರಿಗೆ ಕರ್ನಾಟಕ ರಾಜ್ಯ ಪ್ರೌಢಶಾಲಾ ಶಿಕ್ಷಕ ಸಂಘ ಹಾಗೂ ಎಲ್ಲ ಮಿತ್ರರ ವತಿಯಿಂದ ಅಭಿನಂದನೆಗಳನ್ನು ಹೇಳುತ್ತಾ, ಅದೇ ರೀತಿಯಾಗಿ ಇವರನ್ನು ಸಂಘದ ವತಿಯಿಂದ ಸನ್ಮಾನ ಮಾಡುತ್ತೇವೆ ಅಂತೇಳಿ.
ನಮ್ಮ ಬಲವಂತ ಸರ್ ಅವರ ದಂಪತಿಗಳಿಗೆ ನಮ್ಮ ಬ್ಯಾಂಕಿನ ವತಿಯಿಂದ ಅವರಿಗೆ ತುಂಬ ಹೃದಯದ ಧನ್ಯವಾದ ಕೂಡ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾವು ಕಳೆದ 5 ವರ್ಷಕ್ಕಿಂತ ಮುಂಚೆ 2000 ಇಸ್ವಿದಲ್ಲಿ ಸರ್ಕಾರಿ ಮತ್ತು ಅರೆ ಸರ್ಕಾರಿ ನೌಕರರ ಒಂದು ಪತ್ತಿನ ಸಹಕಾರ ಬ್ಯಾಂಕ್ ಅಂತಕ್ಕಂಥದ್ದು ಒಂದು ನಿರ್ಮಾಣ ಮಾಡಿದ್ದೀವಿ. ಅದರಲ್ಲಿ ಆ ಬ್ಯಾಂಕಿನ ಒಂದು ನಿರ್ದೇಶಕರನ್ನು ಕೂಡ ನಾವು ಬಲವಂತರಾವ್ ಪಾಂಡ್ರೆ ಸರ್ ಅವರನ್ನು ಕೂಡ ಆಯ್ಕೆ ಮಾಡಿದ್ದೀವಿ, ಸಾರಿ ರಾಠೋಡ್ ಸರ್ ಅವರು ಕೂಡ. ಅದು ನಾವು ಕಳೆದ 5 ವರ್ಷದಿಂದ ಅವರು ನಾವು ಸೇರಿ ಆ ಬ್ಯಾಂಕ್ ಕೂಡ ಒಳ್ಳೆ ರೀತಿಯಿಂದ ಅತ್ಯಂತ ಪ್ರಗತಿ ಹಂತದಲ್ಲಿ ಕೂಡ ತಗೊಂಡು ಹೋಗ್ತಾ ಇದ್ದೀವಿ. ಅದಕ್ಕೆ ಅವರ ಒಂದು ಸಹಾಯ ಸಹಕಾರದಿಂದ ಅದು ಒಂದು ಕೂಡ ಉತ್ತಮ ರೀತಿಯಿಂದ ನಡೀತಾ ಇದೆ. ಜೊತೆಯಲ್ಲಿ ನಾವು ಕಳೆದ 5 ವರ್ಷದಿಂದ ಸರ್ಕಾರಿ ನೌಕರ ಸಂಘದಲ್ಲಿ ಕೂಡ ನಮ್ಮ ಜೊತೆಯಲ್ಲಿ ನಿರ್ದೇಶಕರಾಗಿ ಕೂಡ ಅವರು ಸೇವೆ ಸಲ್ಲಿಸಿ ನಮ್ಮ ಜೊತೆಯಲ್ಲಿ ಉಳಿದು ಎಲ್ಲ ಕೆಲಸ ಕಾರ್ಯಗಳು ಕೂಡ ಅವರು ಭಾಗವಹಿಸಿದ್ದಾರೆ. ಅದಕ್ಕಾಗಿ ಇವತ್ತು ದಿವಸ ಅವರು ಒಂದು ದಂಪತಿಗಳು 25 ವರ್ಷಗಳ ಕಾಲ ತಮ್ಮ ಜೀವನ ಪ್ರಯಾಣವನ್ನು ಮುಗಿಸ್ಕೊಂಡು ಮುಂದೆ ಕೂಡ 50 ವರ್ಷದ ಒಂದು ತಮ್ಮ ಒಂದು ಆನಿವರ್ಸರಿ ಕೂಡ ಆಚರಣೆ ಮಾಡಿ ಅಂತೇಳಿ ತಮ್ಮೆಲ್ಲರೂ ಕೂಡ ನಾನು ವಿನಂತಿಸ್ತಾ ಇದ್ದೀನಿ. ಅದಕ್ಕೆ ಅವ್ರಿಗೆ ಕೂಡ ಗುರು ಬಸವಣ್ಣನವರು ಆಯು ಆರೋಗ್ಯ ಸಕಲ ಸಂಪತ್ತನ್ನು ಅವರಿಗೆ ಕರುಣಿಸಲೆಂದು ಹಾರೈಸಿ ನಾವು ಒಂದು ಬಸವಣ್ಣವರ ವಚನ ಮುಖಾಂತರ ಅವರಿಗೆ
ರಾವ್ ರಾಠೋಡ್ ಶಿಕ್ಷಕರು, ಹೈಸ್ಕೂಲ್ ಶಿಕ್ಷಕರು, ಅವರ ಅಭಿಮಾನಿ ಬಳಗದವರು, ನಾವು ಈ ಬಂಜಾರ ಸಮಾಜದ ಎಲ್ಲ ಅಭಿಮಾನಿ ಬಳಗದವರು ಅವರು ಶುಭ ಕೋರ್ಲಿಕ್ಕೆ ಬಂದಿದ್ದೀವಿ. ಅವ್ರು ಇಂಥ ಸಮಾಜಮುಖಿ ಮನುಷ್ಯರು. ಅವರು 25 ವರ್ಷಗಳ ಕಾಲ ದಾಂಪತ್ಯ ಜೀವನ ಕಳೆದು ಎಲ್ಲ ಸಮಾಜ ಯಾವುದೇ ಒಂದು ಮತ ಪಂಥ ಭೇದ ಭಾವ ಇಲ್ಲದೆ ಎಲ್ಲದರಲ್ಲಿ ಮಿಂಗಲಾಗಿ ಹೋಗ್ತಕ್ಕಂಥವ್ರು. ನಮ್ದು ಯಾವುದೇ ಒಂದು ಕಾರ್ಯದಲ್ಲಿ ನಮ್ಗೇನಪ್ಪ ಅಂತಂದರೆ ಸಹಕಾರ ಮಾಡತಕ್ಕಂಥವ್ರು ಅವರು. ಮತ್ತು ಅವರ ಧರ್ಮಪತ್ನಿ ಆದಂಥ ಶೋಭಾವತಿಯವರು ಕೂಡ ಶಿಕ್ಷಣ ಕ್ಷೇತ್ರ ಇದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಲ್ಲಿ ಇಬ್ಬರು ಮೇಲ್ವಿಚಾರಕರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಕೂಡ ಈ ಅನ್ನದಾನದ ಇದರಲ್ಲಿ ಇವರು ಶಿಕ್ಷಣ ದಾನ ಮತ್ತು ಅವರು ಅನ್ನದಾನ ಎರಡು ದಾನಗಳಲ್ಲಿ ನೋಡ್ರಿ ಇವ್ರು ಕೆಲಸ ಮಾಡ್ತಾ ಇದ್ದಾರೆ. ಇವರು ಐರಾರೋಗ್ಯ ಭಾಗ್ಯ ಒಳ್ಳೇದಾಗಲಿ, ಇವ್ರ ಮಕ್ಕಳೇನಪ್ಪ ಅಂತಂದ್ರೆ ಮುಂದೆ ಸಮಾಜಮುಖಿಯಾಗಿ ಬೆಳೀಲಿ, ಐರಾರೋಗ್ಯ ಭಾಗ್ಯ ಮತ್ತು ನಮ್ಮ ಸಮಾಜಕ್ಕೆ ಒಂದು ಈ ಸಂದರ್ಭದಲ್ಲಿ ಶ್ರೀ ಬಸವರಾಜ್ ಪವಾರ್, ಶ್ರೀ ಬಾಬುರಾವ್ ಪವಾರ್, ನಮ್ಮ GST commissioner ಆದ ಶಾಂತಕುಮಾರ್ ಅವರು, ಶಾಂತಕುಮಾರ್ ರಾಠೋಡ್ ಅವರು, ಮತ್ತು ರಘುನಾಥ್ ರಾಠೋಡ್, ಮಾಣಿಕರಾವ್ ಪವಾರ್, ಬಸವರಾಜ್ ಪವಾರ್ ನಮ್ಮ ಅಧ್ಯಕ್ಷರು, ಜಿಲ್ಲಾ ವಿಜಯಕುಮಾರ್ ಕೆ ಜೆಸ್ಕಾಮ್ ಇಂಜಿನಿಯರ್, ನಮ್ಮ ಪ್ರಕಾಶ್ ಹೊನ್ನಿಕೇರಿ ರಾಠೋಡ್ ಅವರು ಕೂಡ, ನಮ್ಮ ಸಾಳೆ ಸರ್ ಅವರು ಕೂಡ ನಮ್ಮ ಜೊತೆಗಿದ್ದಾರೆ. ಅವರು ಈ ಸಂದರ್ಭದಲ್ಲಿ ಅವ್ರಿಗೇನಪ್ಪ ಅಂತಾರೆ ಮುಂದಿನ ದಿನಗಳಲ್ಲಿ ಒಳ್ಳೆಯ ದಿನಗಳು ಬರಲಿ, ಒಳ್ಳೆಯ ದಿನಗಳು ಬಂದು ಅವ್ರಿಗೇನಪ್ಪ ಅಂತಂದ್ರೆ ಒಂದು 100 ವರ್ಷ ಭಾಳ ಬೆಳಗಲಿ ಅಂತೇಳಿ ನಾ ಎರಡು ಮಾತಿ ಮಂಗಲ್ ಮಾಡ್ತೀನಿ ಸರ್.
ನಿಮ್ಮ ಹೆಸರು?
ನನ್ನ ಹೆಸರು ಗೋಪಾಲ್ ಸಿಂಗ್ ರಾಠೋಡ್. ಅವ್ರ ಖಾಸ್ ಅಭಿಮಾನಿ ಸರ್. ನಾ ತೋಲ್ ದೂರ್ಲಿ ನೋಡ್ತೀನಿ. TV ನ್ಯೂಸ್ದವರಿಗೂ ಕೂಡ ಧನ್ಯವಾದಗಳು ಸರ್.
ಶ್ರೀ ಬಳವಂತರಾವ್ ರಾಠೋಡ್ ಹಾಗೂ ಸಹೋದರಿಯಾದಂತಹ ಶೋಭಾವತಿಯವರ ವಿವಾಹ ವಾರ್ಷಿಕೋತ್ಸವದ 25ನೇ ವಾರ್ಷಿಕೋತ್ಸವದ ಈ ಶುಭ ಸಂದರ್ಭದಲ್ಲಿ ದೇವರವರಿಗೆ ಆಯುರಾರೋಗ್ಯ, ಭಾಗ್ಯ ಹಾಗೂ ಐಶ್ವರ್ಯ ಕೊಟ್ಟು ಅವರಿಗೆ ಏನದ ಅಂತಂದ್ರೆ ಕಾಪಾಡಲಿ. ಹಾಗೆಯೇ ಸಮಾಜದಿಂದ ಅವರಿಗೆ ಹಾಗೂ ಅವರಿಂದ ಸಮಾಜಕ್ಕೆ ಉಪಯೋಗವಾಗುವಂತಹ ಶುಭ ಕಾರ್ಯಗಳು ನಡೆಯಲಿ ಅಂಥೇಳಿ ಶುಭ ಕೋರುತ್ತಾ, ಈ ಒಂದು ಸಂದರ್ಭದಲ್ಲಿ ನಮ್ಮನ್ನು ಅವಕಾಶ ಕೊಟ್ಟಿದ್ದಕ್ಕೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ, ಮತ್ತೊಮ್ಮೆ ಮಗದೊಮ್ಮೆ ಅವ್ರ ಜೋಡಿ, ಜನ್ಮದ ಜೋಡಿ, ಕಾಲ ಕಾಲಾಂತರದ ತನ ಅವ್ರ ಜೋಡಿ ಹಾಗೆ ನಡೀಲಿ ಅಂಥೇಳಿ ನಾನು ಆಶಿಸ್ತೀನಿ, ಹಾಗೆ ದೇವರಲ್ಲಿ ಪ್ರಾರ್ಥಿಸ್ತೀನಿ.
ಸಿಲ್ವರ್ ಜುಬ್ಲಿ, ನನಗೆ ಮಾತಾಡಲಿಕ್ಕೆ ಶಬ್ದನೇ ಇಲ್ಲ. ಅಷ್ಟೊಂದು ಅಭಿಮಾನ ಬಳಗದವರು ಬಂದು ನನ್ನನ್ನು ಶುಭ ಹಾರೈಸಿ, ಎಲ್ಲರೂ, ಒಬ್ಬರು ಇಲ್ಲ, ಇಬ್ಬರು ಇಲ್ಲ, ನಮ್ಮ ಬಂಧು ಬಳಗ ಎಲ್ಲಿದ್ದಾರೋ ಖರೆ, ನನ್ನ ಸುತ್ತಮುತ್ತ ಇರ್ತಕ್ಕಂಥ ಇವರೇ ನನ್ನ ಬಂಧು ಬಳಗ ಎಂದು ಭಾವಿಸುತ್ತಾ, ಎಲ್ಲರೂ ನನಗೆ ಬಹಳಷ್ಟು ಶುಭಾಶಯಗಳನ್ನು ಕೋರಿ, ನನ್ನ ಎಲ್ಲ ಹಿತೈಷಿಗಳಿಗೂ, ನಮ್ಮ ಪೂಜಾರಿ ಸರು, ಸಾಳೆ ಸರು, ಇಲ್ಲಿರ್ತಕ್ಕಂಥ ನಮ್ಮ ಪ್ರಕಾಶ್ ವನ್ಯಕರಿ sir, Vijaykumar Rathod sir, Sale sir, Raghunath Rathod sir, Manikrao Pawar sir, Basavaraj Pawar advocate sir, ಅದೇ ರೀತಿಯಾಗಿ ಬಹಳ ನನ್ನ ಆತ್ಮೀಯರಾಗಿದ್ದ ಗೋಪಾಲ್ ಸಿಂಗ್ ರಾಠೋಡ್ ಸರ್, ಅವ್ರು ಎಲ್ಲಿ ಇಲ್ಲಂದ್ರೆ ಕಾರ್ಯಕ್ರಮ ಶೋಭೆನೇ ಬರುವುದಿಲ್ಲ. ಅವ್ರು ಇಲ್ಲದೆ ಹೋದ್ರೆ, ಅದಕ್ಕೆ ನಮ್ಮ ಸಮಾಜದಲ್ಲಿ ಏನದ, ಅವರೇ ಬ್ರಾಹ್ಮಣರು ಅಂತ, ನೀವೇ ಪೂಜೆ ಮಾಡ್ರಿ ಅಂತ ಅಂದ ನಾನು. ಗೋಪಾಲ್ ಸಿಂಗ್ sir, Rathod sir, Babu Pawar sir, AW ಅವರು, ಅದೇ ರೀತಿಯಾಗಿ ಶಾಂತಕುಮಾರ್ ರಾಠೋಡ್ sir, GST Assistant Commissioner sir, Dhanraj Pawar sir, Chandrakant Chikhale sir, ಅದೇ ರೀತಿಯಾಗಿ ಶಿವಾನಂದ್ ಸರ್, ವಸಂತ್ ಆಡೆ ಸರ್, ಎಲ್ಲರೂ ಏನದಂದ್ರೆ ಇಂದಿನ ದಿವಸ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಶುಭ ಕೋರಿದ್ದಕ್ಕೆ ಎಲ್ಲರಿಗೆ ಹಾರ್ದಿಕ ಹಾರ್ದಿಕ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ ಈ ಒಂದು 25ನೇ ವಿವಾಹ ವಾರ್ಷಿಕೋತ್ಸವಕ್ಕೆ ಶುಭ ಕೋರ್ಲಿಕ್ಕೆ ಬಂದಂಥ ಎಲ್ಲ ನನ್ನ ಬಂಧು ಬಳಗ, ಅಂದೆಲ್ಲ ಉದ್ಯೋಗಿ ಮಿತ್ರರು ಮತ್ತು ನಮ್ಮೆಲ್ಲ ಅಣ್ಣಂದಿರು, ಅಕ್ಕಂದಿರು, ಪ್ರತಿಯೊಬ್ಬರಿಗೆ ಏನದ ಅಂತಂದ್ರೆ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನಮಗೇನು ಶುಭ ಕೋರಿದ್ದಾರೆ, ಅವರಿಗೆಲ್ಲರಿಗೂ ನಾನು ಧನ್ಯವಾದ ತಿಳಿಸ್ತೀನಿ. ಇದು ವಿವಾಹ ವಾರ್ಷಿಕೋತ್ಸವ ಅಂತಂದ್ರೆ ಸುಮ್ಮನೆ ಇನ್ನೊಬ್ರಿಗೆ ನೋಡ್ಲಿಕ್ಕೆ ಮಾಡುವಂಥದ್ದಲ್ಲ. ಇದಕ್ಕೊಂದು ಏನೋ ಥರ ಒಂದು ಶಾಯರಿ ಇದೆ. पेड़ सूखे पंछी उड़ जाए, जल सूखे मछली मर जाए. ಅಂದ್ರೆ पेड़.